ಇದ ನೋಡ್ರಿ, ಇದು ಕಲ್ಲೊಳ್ಳಿ ನೋಡ್ರಿ. ಕಲ್ಲೊಳ್ಳಿ ಇಲ್ಲಿ ಸೈಡ್ ವೆಂಕಟಪತಿ ಗುಡಿ ಐತಿ ನೋಡ್ರಿ ಈ ಸೈಡ್. ಇದು ಕಲ್ಲೊಳ್ಳಿ ವೆಂಕಟಪತಿ ಗುಡಿ.
ನಾವು ಮತ್ತು ಕಲ್ಲೋಳಿಗೆ ಮುಕುಂದ ಜಾಧವ್ ಅವರ ತೋಟಕ್ಕೆ ಬಂದದೀವಿ ನೋಡ್ರಿ. 13/3/74 ನೋಡ್ರಿ ಅದು. ಇದು ಒಟ್ಟು 5 ತಿಂಗಳ ಒಳಗಿನ ಬೆಳೆ ನೋಡ್ರಿ ಅದು. ಈ ನಮೂನಿ ಬೆಳ್ದೈತಿ ಅಂದ್ರೆ ಇದು ಭಾಳ ಗ್ರೋತ್ ಐತ್ರಿ ಅದು. ಅವ್ರ ಮೊದಲೇ ಹೇಳ್ತಿದ್ರು ನಮ್ದು ಭಾಳ ಬೆಳ್ದೈತಿ ತಂದು, ಅದ ಹೆಂಗಾರ ಬೆಳ್ದೈತಿ ತಂದು ನಾವು ನೋಡಕ್ಕೆ ಬಂದದೀವಿ ನೋಡ್ರಿ. ಈ ನಮೂನಿ ಬೆಳ್ದೈತಿ ನೋಡ್ರಿ ಅದು. ಏನು kabbu ನೋಡ್ರಿ ಅದು. ಇದು ಭಾಳ ಗಣಿಕೆನೂ ನೋಡ್ರಿ ಎಷ್ಟು ಐತ್ರಿ. ಒಟ್ಟು 5 ತಿಂಗಳ ಒಳಗಿನ kabbu ನೋಡ್ರಿ ಅದು. ನೋಡು ಬರ್ರಿ, ಅವ್ರ ಬಾಯಲ್ಲಿ ಕೇಳೋಣ ಏನೇನು ಹಾಕ್ಯಾರ ಏನೇನಿಲ್ಲ ರೀ.
ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿ ಮತ್ತೆ ಕಲ್ಲೊಳಿಗೆ ಬಂದು ಮುಕುಂದ್ ಜಾಧವ್ ಅವರ ತೋಟಕ್ಕೆ ಬಂದೀವಿ. ಇಲ್ಲಿ ಅವರು ಕುಳೆ kabbu 13/3/74 ಈ ತಳಿ ಇವರಲ್ಲಿ ಯಾವ ರೀತಿ ಬೆಳೆದೈತೆ ಅನ್ನೋದು ಒಂದು ಸ್ವಲ್ಪ ನೋಡ್ರಿ. ಅದಕ್ಕೆ ಏನೇನು ಹಾಕ್ಯಾರು ಏನೇನಿಲ್ಲ ಅದನ್ನು ಸ್ವಲ್ಪ ಅವ್ರ ಬಾಯಿಂದನ ಅದನ್ನು ಕೇಳೋನು. ಈ ಟೈಪ್ ನೋಡ್ರಿ ಇದು. ಈಗ ಒಂದು ಹೆಚ್ಚು ಕಡಿಮೆ ಒಂದು ಗೇನ್ ಮೇಲೆ ಐತಿ ಇದು ಕುಳಿ kabbu ಐತಿ ಅಂದ್ರೆ ರೀ, ಈ ಟೈಪ್ ಬೆಳೆದೈತಿ ರೀ ಅದು. ಹಿಂಗಾಗಿ ಏನೈತಲ್ಲ ಅವ್ರ ಬಾಯಿಂದನ ಅದು ಏನೈತಿಲ್ಲ ಅವ್ರನ್ನ ಕೇಳೋಣ. ಮುಕುಂದವ್ರ, ಇದಕ್ಕೆ ಈಗ ಕುಳಿ ಕಬ್ಬಿನ ನೀವು ಲಾವಣಿ ಏನಾಗಿದ್ದದು ಯಾವಾಗ ಕಡ್ದಿರಿ ಇದನ್ರಿ?
ಮಾರ್ಚ್ 15ನೇ ತಾರೀಕು ಆಗೈತ್ರಿ.
ಈ ವರ್ಷ ಮಾರ್ಚ್ 15 ತಾರೀಕು ನಿಮ್ದು ಹೋಗೈತಿ.
ಹಾಂ.
ಈಗ ಮಾರ್ಚ್ 15 ಅಂದ್ರೆ ನಿಮ್ಗೆ ಏಪ್ರಿಲ್, ಮೇ, ಜೂನ್, ಜುಲೈ 15, ಜುಲೈ 15 ಅಂದ್ರೆ ಈಗ ಎಷ್ಟೈತ್ರಿ ಈಗ?
ಈಗ
4 ತಿಂಗಳಾಗಿ ಸ್ವಲ್ಪ ಹೋಯ್ತ್ರಿ ಈಗ.
ಹಾಂ, 5 ತಿಂಗಳಿಗೆ ಒಂದ್ ಸ್ವಲ್ಪ.
ಐದನೇ ತಿಂಗಳು, ಐದನೇ ಸರಾಸರಿ ಐದನೇ ತಿಂಗಳು ಬಂದೈತ್ರಿ.
ಹಾಂ ರೀ, 5ನೇ ತಿಂಗಳು.
ಈಗ ಗಣಿಕ್ ಹೆಚ್ಚು ಕಡಿಮೆ 1 2 3 4 5 6 7 8 9 10 11 12 13 14 ಗಣಿಕಿತ ನಯಮಯ ಎಷ್ಟೈತ್ರಿ.
ಹಾಂ ರೀ.
ಈ ಗಣಿಗೆ ಅಂತೂ ಹೆಚ್ಚು ಕಡಿಮೆ ನಯಮಯ ಒಂದು ಚೋಟಿದಿಂದ ಒಂದು ಗೇನ್ ತಕ್ಕದವ್ರಿ ಹೆಚ್ಚು ಕಡಿಮೆ.
ಸಾಕು. ಹಾಂ.
ನೀವೇ ಇದನ್ನ ನೋಡ್ಬೋದು. ಇದಕ್ಕೆ ನೀವು kabbu ಕಟಾವಾದಿಂದ ಏನೇನು ಮಾಡಿರಿ ಇದನ್ನ ತಳಕ್ಕೆ ಇರ್ಬೇಕು?
ಈಗ ಇದು kabbu ಕಟಾವ್ ಪಟ್ಟಿಗೆ ನಾವು ಬುಕಣಿ ಮಾಡಿಸಿದ್ರ ಅವಧಿ ಎಲ್ಲ.
ಹಾಂ ಹಾಂ.
ಬುಕಣಿ ಮಾಡಿಸಿ ಅದ್ರ ಮ್ಯಾಗ ಡ್ರಿಪ್ ಇಟ್ಟ ಡ್ರಿಪ್ ಮೂಲಕ ವಾಟರ್ ಸಾಲ್ಬ ಗೊಬ್ಬರ ಕೊಟ್ಟಿವ್ರಿ.
ಹ್ಞೂ
ಯಾಕಂದ್ರೆ ಬ್ಯಾಸ್ಗೆ ಟೈಮ್ದಾಗ ನಮ್ಮ ಕಬ್ಬಿಗೆ ನೀರ್ ಕಡಿಮೆ ಭಾಳ ಆಕತ್ರಿ.
ಹ್ಞೂ
ಅದ್ರ ಸಂಬಂಧ ವಾಟರ್ ಸಾಲ್ಬ ಗೊಬ್ಬರ ಅದು ಇವು ಮಾದಾನ 24 24 ಮಾದಾನ ಪೊಟ್ಯಾಶ ಅಮೋನಿಯ ಇವು ಯೂರಿಯಾ ಗೊಬ್ಬರ ಅದು ಒತ್ಸಿದ್ವಿ ರೀ.
ಹ್ಞೂ ಹ್ಞೂ
ಇವು ಏನು ಮಾನ್ಯ ಮೇ ಇದು ಜೂನ್ ಸನೆ ಸನೆ ಬರಾತ್ರಿ.
ಹ್ಞೂ
ಒಂದ್ ಸಲ ಬಿಟ್ಟು ಸಲ ದಗದ ಮಾಡಿ ಮತ್ತೆ ಸರ್ಗಳು ಹೇಳ್ದಂಗೆ ಇದನ್ನ ಗೊಬ್ಬರ ಕೊಟ್ಟಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಕೊಟ್ಟ ಒಂದು ತಿಂಗಳು ಬಿಟ್ಟ ಒಂದು ಮತ್ತು ಕೋಳಿ ಗೊಬ್ಬರ ಅದು ಕೊಡಾತ್ರಿ, ಕಬ್ಬ ಚಲೋ ಬಂದತ್ರಿ.
ಹ್ಞೂ.
ಮತ್ತ ಒಂದ್ 2 ಸ್ಪ್ರೇ ಹೊಡೆದ್ವಿ. ಅವು ಸ್ವಲ್ಪ ಇದು ಸುಳಿ ರೋಗ ಬರ್ತಿದ್ವ್ರಲ್ಲ, ಅವು ಸ್ಪ್ರೇ ಹೊಡೆದ್ವಿ.
ಹಾಂ ಹಾಂ ಈ ಪಕ್ಕ ಭಯಂಕರ ಅನ್ನುವಂಥ ಇದಕ್ಕೊಂದು ಕಾಡ ಇದಕ್ಕೇನು ಈಗೇನು ನಿಮ್ಗೇನು ಅಷ್ಟೇನು ಸಮಸ್ಯೆ ಇಲ್ರಲ್ಲ ಇದಕ್ಕೆ?
ಹಾ, ಏನಿಲ್ರಿ, ಒಂದ್ ಸ್ಪ್ರೇನು ಮಾಡಿದ್ವಿ, ಒಟ್ಟ ಅದ್ರ ಕಂಟ್ರೋಲ್ ಆಗೈತ್ರಿ.
ಹಾಂ ಹಾಂ. ಈ ಕಬ್ಬ ನೋಡ್ರಿ ಗೊತ್ತಾಗತ್ ಬಿಡ್ರಿ, ರಗಡ್ ಸಾಕಷ್ಟು ಬೆಳವಣಿಗೆ ಆಗೈತ್ರಿ ಇದು.
ಹಾ,
ನೀವು ಆಯ್ತ್ರ ತಳದಾಗ ರಾಸಾಯನಿಕದ ಏನೇನು ಹಾಕಿ ಕೊಟ್ಟಿರಿ ಅದಕ್ಕೆ ರೀ?
ರಾಸಾಯನಿಕ ಹಾಕ್ರೇನ್ರಿ, ಒಂದ್ ಚೀಲ 10-26 ಒಂದ್ 2 SSP ಉಗಿದ್ರಿ ಅವಾಗ.
ಹಾಂ ಹಾಂ ರೀ.
ಈ ಜೂನ್ದಾಗ ಬಂದಾಗ ರೀ ಉಗದ ಇದ ಮಾಡಿಬಿಟ್ಟೈತ್ರಿ.
ಹಾಂ ಹಾಂ ಹಾಂ
ಈಗ ಮೊನ್ನೆ ಒಂದ್ ತಿಂಗಳ ಹಿಂದ ಕೋಳಿ ಗೊಬ್ಬರ ಒಂದ್ 10 ಚೀಲ ಉಗದಿದ್ರಿ. ನಮ್ ಕಡೆ ಕೋಳಿ ಗೊಬ್ಬರ ಬರ್ತೈತ್ರಿ.
ಹಾಂ ಹಾಂ.
ಒಂದ್ ಕಡಿಮೆ ಇದ್ರಾಗ ಪರ್ಸೆಂಟ್ಲೆ ಉಗದ ನೀರ್ ಕೊಟ್ಟಿವ್ರಿ.
ಹ್ಞೂ ಹ್ಞೂ ಹ್ಞೂ
ಕೊಡಾತಿ ಕಬ್ಬ ನಮಗ ಉತ್ತಮ ಅನ್ಸೈತ್ರಿ ಅದ.
ಹ್ಞೂ.
ಮತ್ತ ಹಚ್ಕಬ್ಕಿಂತ ಈ ವರ್ಷ ಅಟ್ ಪಾಡ್ ಅನ್ಸೈತ್ರಿ.
ಮತ್ತು ಇನ್ನೊಂದ್ರಿ, ಈ ತಳಿ ಬದಲ ನಾನಾ ಥರದ ಅಭಿಪ್ರಾಯ ಇದಾವು. ನಿಮ್ಗೆ ಏನು ಅನ್ಸೈತ್ರಿ ಅದು? ಇಳುವರಿ ಜಾಸ್ತಿ ಕೊಡಾಕತೈತೋ ಏನು ಕಡಿಮೆ ಕೊಡಾಯ್ತೋ? ಇದ್ರದ್ದೇನು ನಿಮ್ಗೆ ಈ ತಳಿ ಭಾಳ ಏನು ಕಿರಿಕಿರಿದು ಏನು ಮಾಡೈತ್ರಿ ಈ ಟೈಪ್ ಅದು?
ಏನ್ ಇದು ಕಿರ್ಕಿರಿ ಅಂದ್ರ ಒಂದ್ ಪಕ್ಕಾ ರೋಗಿಗೆ ಒಂದ ಕಿರ್ಕಿರಿ ಐತ್ರಿ.
ಹ್ಞೂ
ಇದ್ರ ಬಿಟ್ರ ಮತ್ ಇದು ಎಲ್ಲಾ ಕಬ್ಬಿನಕಿಂತ ಬೇಗನೆ ಬೆಳಿತೈತ್ರಿ, ಇದು ಅವಸರ ಬೆಳಿತೈತ್ರಿ.
ಹ್ಞೂ ಹ್ಞೂ
ಮತ್ ಎಲ್ಲಾ ಕಬ್ಬಿನಕಿಂತ ತೂಕು ಬರತ್ರಿ ಚಲೋ ರೀ.
ಹ್ಞೂ ಹ್ಞೂ
ಇದು ನಮ್ದು 8 ತಿಂಗಳನ್ಯಾಗ 50 ಟನ್ ಬಿದ್ದೈತ್ರಿ ಅದು.
ಹ್ಞೂ
ಒಟ್ಟ ಇದು 1.5 ಎಕರೆ ಪ್ಲಾಟ್ನ್ಯಾಗ ಇದು 75 ಟನ್ ಆಗೈತ್ರಿ ಅದು.
ಹ್ಞೂ. 1.5 ಎಕರೆ ಪ್ಲಾಟಿಗೆ 75 ಟನ್ 8 ತಿಂಗಳನ್ಯಾಗ.
75 ಟನ್ ರೀ. ಅದು 8 ತಿಂಗಳನ್ಯಾಗ ನಾ ಕಡಿಮೆ ಐತ್ರಿ ದೋಸ್ತ್ ರೀ.
ಹಾಂ, ಈ ವರ್ಷ ಇದಕ್ಕೆ ಎಷ್ಟು ತಿಂಗಳ ಈಗ ನೋಡ್ರಿ, ಈಗ ನೀವು ಮಾರ್ಚ್ ಅಂದ್ರೆ ನಿಮ್ಗೆ ನಯಮಯ ಮತ್ತೆ ಅಲ್ಲೇ ಬರ್ತಿರ್ಬೇಕು ಈ ತಿಂಗಳು. ಹಾಂ
ಇಲ್ರಿ, ಈ ಸಲ ಒಂದ್ ವರ್ಷದ ಮ್ಯಾಗ ಅದು ಹಿಡಿಬೇಕತ್ತೀವ್ರಿ ನಾವ್. ಆ ಸಲ 8 ತಿಂಗಳ 9 ತಿಂಗ್ಳಿಗೆ ಹೋತ್ರಿ.
ಹಾಂ.
ಮಾರ್ಚ್ ಏನಾತ್ರಿ 9 ತಿಂಗಳ ಆಕತ್ತಿರ್ಲೆ ಜೂನ್.
ಮಾರ್ಚ್ ಅಂದ್ರೆ ನಿಮ್ಗೆ ಇನ್ನೊಂದು ಏನಾಗ್ತೈತ್ರಿ, ಈಗ ನವಂಬರ್ ಡಿಸೆಂಬರ್ಕಂದ್ರೂ ಬೆಳವಣಿಗೆ ಕಡಿಮೆ ಆಗಿರ್ತೈತಿ ಇಲ್ಲಿ.
ಹಾ,
ಆದ್ರೆ ನೀವು ಮತ್ತೆ ನೀವು ಪುನಃ ಮತ್ತೆ ಲಾಸ್ಟ್ ಪ್ಯಾಕ್ಟ್ರಿಗೆ ಕಳ್ಸವ್ರಿ ಅದನ್ನ.
ಯಾಕಂದ್ರ ಸ್ವಲ್ಪ ಬ್ಯಾಸ್ಗಿ ಸಂಬಂಧ ನಾವು ನೀರ್ ಎಟ್ಟ ಬೆಳಿ ಕಡಿ ಸಣ್ಣ ಇರ್ತಲ್ಲ ಅಟ್ ನೀರ್ ಕಡಿಮೆ ಹತ್ತಿರ ಸಂಬಂಧ ನಮ್ಮಲ್ಲಿ ಯಾಕೆ ಹಿಂಗ್ರಿ.
ಹ್ಞೂ ಹ್ಞೂ
ಮತ್ತ ಸ್ವಲ್ಪ ಇದ್ರಾಗ ಡಿಸೆಂಬರ್ಯಾಗ ಜನವರಿ ಕಡೆ ತಂಡಿ ವಾತಾವರಣಾಗ ನಮ್ ಸ್ವಲ್ಪ ಕೋಲಿ ಕಡಿ ಅಂಗಲಾಗೋ ಸಾಧ್ಯತೆ ಇರ್ತೈತ್ರಿ.
ಹ್ಞೂ.
ಹಿಂಗಾಗಿ ನಾವ
ಅಂದ್ರೆ ಈ ವರ್ಷ ಎಷ್ಟು ಎಕ್ಸ್ಪೆಕ್ಟ್ ಮಾಡಿರಿ ನೀವು ಅದನ್ನ? ಕುಳಿ ಐತೆ ಅಂದ್ರೆ ನೋಡಿ
ಈ ಸಲ ಕುಳಿ ಅಂದ್ರ ಅದಕ್ಕೆ ಒಂದ್ 10 ಟನ್ ಹೆಚ್ಚ ಹಿಡ್ದನ್ರಿ ನಾ.
ಹೆಚ್ಚಾಗ್ತೈತಿ, ಹೆಚ್ಚಾಗ್ತೈತಿ ರೀ ಮತ್ತೆ ಲಾವಣಿಕಿತ್ತ ರೀ.
ಹಾ ರೀ, ಹೆಚ್ಚ ಆಕತ್ರಿ ನೋಡ್ರಿ. ಹಾ, ಲವಣಿಕಿಂತ ಹೆಚ್ಚ ಆಗತೈತ್ರಿ.
ಹ್ಞೂ ಹ್ಞೂ
ಲವಣಿ ಕಬ್ಬ ಹಿಂಗ ಇದ್ದಿದ್ದಿಲ್ರಿ. ಈಗ 5 ತಿಂಗಳನ್ಯಾಗ ಹಿಟ್ಟ ಕಬ್ಬ ಐತಿ ಅಂದ್ರ ರೀ, ಇನ್ನೊಮ್ಮೆ 4 ತಿಂಗಳು ಹಿಡಿದ್ರು ನಾವ್ ಇದ್ರ ಡಬಲ್ ಲೆಕ್ಕ ಹಿಡಿದ್ರು ರೀ ಆ ಟಾಕೈತಿ ಅನ್ನೋದು ಇದನ್ನ ಹಿಡ್ದಿದ್ವಿ ನಾವ್.
ಹ್ಞೂ ಹ್ಞೂ. ಐತ್ರ ಒಳಗೆ ಒಂದು ಸ್ವಲ್ಪ ನೋಡ್ಗಪ್ಪ, ನಮಗೆ ಏನೇನ ಇದು ಕಬ್ಬು ಅಂತೂ ನಮ್ಗಂತೂ ಯವನ್ ಅನ್ಸೈತ್ರಿ.
ಹಾ ರೀ, ಏಕ ಎಲ್ಲಿ ಬೇಕಾದ್ ನೋಡ್ರಿ ಇದ ಏಕ ಹೊಲ 1.5 ಎಕರೆ ಎಲ್ಲ ಹಿಂಗ ಐತ್ರಿ.
ಇದ ಟೈಪ್ ಐತ್ರಿ ಎಲ್ಲ ರೀ. ಇದಕ್ಕೆ ಏನೈತಿ ಡ್ರಿಪ್ ಮಾಡಿರಿ ಅಂದಂಗೆ ಆತ್ರಿ ಅದು.
ಹಾ ರೀ, ಈಗೆಲ್ಲ ಡ್ರಿಪ್
ನೀವು ಕಾಯಮ ಡ್ರಿಪ್ ಐತಿ ಅಂದಂಗೆ ಆತ್ರಿ ಅದು.
ಹಾ, ಕಾಯಂ ನಮ್ಮ ಕಬ್ಬ ಒಂದ ನೀರ ಇದು ಮಾಡ್ತೀವ್ರಿ ನಾವ್. 5 ನೀರ್ ಕೊಡ್ತೀವ್ರಿ, ಎರಡನೇ ನೀರಿಗೆ ಡ್ರಿಪ್ ಜೋಡಿಸಿ ಎಲ್ಲ ಡ್ರಿಪ್ಪಿನ ಮೂಲನ ಗೊಬ್ಬರ ಕೊಡೋದಾಗ್ಲಿ, ಡ್ರಿಪ್ ಯಾವ ಟೈಮ್ದಾಗ ಎಟ್ಟೆಟ್ ನೀರ್ ಕೊಡ್ಬೇಕ ಡ್ರಿಪ್ಪಿನ ಮೂಲ ಕೊಡ್ತೀವಿ.
ಹ್ಞೂ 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 ಹ್ಞೂ. ಈ ಟೈಪ್ ಐತಿ ನೋಡ್ರಿ ಇದು. ಗಣಿಕೆ ನೋಡ್ರಿ, ಇದು ಗಣಿಕೆ ನೋಡ್ರಿ ಎಷ್ಟು ಎತ್ತರ ಉದ್ದದವ್ರಿ ಇದ್ದಿದ್ದು.
ಈ ಗಣಿಕ್ ನೋಡ್ರಿಲ್ಲ, ಒಂದ್ ಗೇನ್ ಅಂತೂ ಅದಾವ್ರಿ ಇವು. ಗೇನ ನೋಡ್ಲೆ, ಗೇನ್ ಅದಾವ ನೋಡ್ರಿ, ಬಾಕ್ಳ ಒಂದ್ ಗೇನ್ ಅದಾವ ನೋಡ್ರಿ.
ಹಾಂ ಹಾಂ
ಗೇನ್ ಮ್ಯಾಗ ನಾವ್ ಒಂದ್ ಬಟ್ ಆಕತ್ರಿ, ಚೋಟಿ ಅಂತೂ ಇಟ್ ಆಕತ್ರಿ ಚೋಟಿ ಆದ್ರ ಗೇನ್ ಅದಾವ್ರಿ ಇವು.
ಹಾಂ ಹಾಂ ಹಾಂ.
ಮತ್ತ ಈಗ 5ನೇ ತಿಂಗಳ ಅನ್ನೋಟ್ಗೆ 13 ಗಣಿಕ್ ಕಬ್ಬ ಐತಿ ನೋಡ್ರಿ ಅದ. ಮತ್ ಕಬ್ಬು ನೋಡ್ರಿ ಹೆಂಗೈತಿ, ಒಂದ್ ಕೈಯಾಗ ಹಿಡಿ ಇದಾಕತ್ರಿ.
ಕಬ್ಬುನು ದಪ್ಪ ಐತ್ರಲ್ಲ. ಹ್ಞೂ ಹ್ಞೂ
ಈ ಆಕಾರ ಮ್ಯಾಗ ಈಗ ಒಂದ್ ಸಿಮಿಟಿ 1 ಕೆಜಿ ಸಮ ಹಾಕ್ತಿರ್ಬೇಕ್ರಿ, 1 ಕೆಜಿ ಹೋಗಿರ್ತಿರ್ಬೇಕ್ರಿ.
ಹ್ಞೂ. ಕುಳಿ ಕಬ್ಬನ ಎಷ್ಟು ಭಾರಿ ಐತ್ರಿ ನಿಮ್ಮಲ್ಲಿ.
ಹಾ, ಕುಳಿ ಕಬ್ಬ ರೀ ಇದು.
ಲಾವಣಿ ಕಬ್ಬಿದ್ದಾಗ ಈಗ ಅದು ಇದು ಚಲೋ ಇತ್ತು.
ಅದು ಒಂದ್ ಲೆಕ್ಕಲೆ ಚಲೋ ಐತ್ರಿ, ಕರೆ ಇಟ್ಟು ದಪ್ಪ ಇಟ್ಟು ಬಂದಿದ್ದಿಲ್ರಿ ಅದ.
ಹಾಂ ರೀ.
ಇದು ಕುಳಿ ಕಬ್ಬ ಚಲೋ ಐತ್ರಿ.
ಹಾಂ ಹಾಂ ರೀ. ಹ್ಞೂ ಹ್ಞೂ
ಇದು ಮತ್ತೆ ಬ್ಯಾಸ್ಗೆ ಒಂದ್ ಸ್ವಲ್ಪ ನೀರ್ ಪೇಟೆ ತಿಂದ್ರೂ ಇಟ್ಟು ಪಾಡ ಐತಿ ನೋಡ್ರಿ ಇದು.
ಹ್ಞೂ ಹ್ಞೂ
ಮತ್ತ್ ಇದು ಒಂದ ಅಲ್ಲಿ ಮರ್ಲಿ ರೇಖ ಎಲ್ಲ kabbu ಒಂದ ಲೆವೆಲ್ ಐತ್ರಿ ನೋಡ್ರಿ.
ಹ್ಞೂ
ಎಲ್ಲ ಐತ್ರಿ. ಮತ್ತ್ ಸಂಖ್ಯಾಶಾಸ್ತ್ರನ್ಯಾಗು ಐತ್ರಿ, 10 ಫೂಟ್ನ್ಯಾಗ 50-40 kabbu ಐತ್ರಿ.
ಹ್ಞೂ ಹ್ಞೂ. ಕುಳಿ ಕಬ್ಬು ಅಂತೂ ಜಾಸ್ತಿ ಇರ್ತೈತಿ ಬಿಡ್ರಿ ಅದು.
ಹಾ, ಜಾಸ್ತಿ ಇರ್ತೈತ್ರಿ.
ಹ್ಞೂ
ಹೆಚ್ಚಾಗ್ಯದ ಏನ್ ಹಿಂಗ ಸ್ವಲ್ಪ ಸಳಿಗೆ ತೆಗದಾಗ
ಹ್ಞೂ ಹ್ಞೂ ಹ್ಞೂ. ಚಲೋ ಐತಿ ಬಿಡ್ರಿ, ಏನು ಅಡ್ಡಿ ಅಲ್ರಿ, ಚಲೋ ಬಂದೈತ್ರಿ.
ಹಾ ಹಾ, ಏಕ ಎಲ್ಲ ಹಿಂಗ ಐತಿ ನೋಡ್ರಿ, 1.5 ಎಕರೆ ಪ್ಲಾಟ್ ಎಲ್ಲ.
ಹ್ಞೂ. ಈಗ ಬೇರೆ ತಳಿಗೆ ಇದಕ್ಕೆ ಕಂಪೇರ್ ಮಾಡ್ರೆ ಏನು ಚೇಂಜ್ ಅನಿಸ್ತೈತ್ರೋ, ಏನು ಅವು ಜಾಸ್ತಿ ಆಗ್ತಾರೋ, ಏನು ಇದು ಜಾಸ್ತಿ ಅನಿಸೈತ್ರಿ ನಿಮ್ಗೆ?
ಇದ ಜಾಸ್ತಿ ಆಕತ್ರಿ. ಅದ್ 86 ಅದು ಸ್ವಲ್ಪ ಡನ್ ಹುಳದು ಹೆಚ್ಚ ಹತ್ತತ್ರಿ. ಈಚ ಬಾಜು ನಮ್ಮಲ್ಲಿ 86 ಐತ್ರಿ, ಅದು ಸ್ವಲ್ಪ ಡನ್ ಹುಳದ ಕಾಡ್ತೈತ್ರಿ.
ಹ್ಞೂ ಹ್ಞೂ.
ನಮ್ದಕ್ಕೆ ಈ ಸಲ ಡನ್ ಹುಳ ಅದು ಏನ್ ಕಾಡಿಲ್ರಿ.
ನಿಮ್ಮಲ್ಲಿ ನೀವು 86 ಇರ್ಬೇಕ್ರಲ್ಲ ಬೇರೆ, ಅದಕ್ಕೊಂದು ಸ್ವಲ್ಪ ಡೊಣ್ಣು ಕಿರಿಕಿರಿ ಐತೇನ್ರಿ?
ಐತ್ರಿ, ನಮ್ಮಲ್ಲಿ ಐತ್ರಿ. ಹಾ, ಸ್ವಲ್ಪ ಡನ್ ಹುಳದ ಕಿರಿಕಿರಿ ಐತ್ರಿ, ಇಟ್ಟು ಫಾಸ್ಟ್ ಇಲ್ರಿ.
ಹಾಂ.
ಎಡ್ಡು ಒಂದ ದಿವ್ಸ ಕಟ್ಟಾಗ್ಯಾವ್ರಿ, ಎಡ್ಡು ಒಂದ ದಿವ್ಸ ಕರೆ ಇದ್ರಟ್ ಗಣಿಕ್ ಇಲ್ರಿ ಅದು.
ಮತ್ತು ಲಾವಣಿ ಕಬ್ಬಿನ್ಯಾಗ ಅದು ಎಷ್ಟು ಒಂದೇ ಟೈಮ್ಗೆ ಹೋಗ್ಯಾವ ನೋಡ್ರಲ್ಲ ನಿಮ್ಮ?
ಎಡ್ಡು ಒಂದ ಟೈಮ್ 86 SNK ಒಂದ ದಿವ್ಸ ಹೋಗೈತ್ರಿ.
ಹ್ಞೂ ಹ್ಞೂ. ಇಳುವರಿ ಒಳಗೆ ಯಾವ್ದು ನೆಲ ಹೆಚ್ಚು ಕಡಿಮೆ ನಯಮ ಎರಡು ಅಷ್ಟೇ ಇದ್ರು ಹೆಚ್ಚ ಕಡಿಮೆ ಇದ್ದು ರೀ?
ನೆಲ ಹೆಚ್ಚ ಕಮ್ಮಿ ಇದ್ರು ನಾವು ಎವರೇಜ್ ಮಾಡ್ರ ಎಡ್ಡು ಸೇಮ್ ಆಗಿದೆ. ಆದ್ರೆ ಕಡಿಮೆ ದಿವ್ಸನ್ಯಾಗ ಹೆಚ್ಚು ಇನ್ಕಮ್ ಬಂದೈತಿ ಅಂದ್ರೆ ಇದ ನೋಡ್ರಿ.
ಹಾಂ, ಅದು ದಿವ್ಸ ಹೆಚ್ಚಾಗೈತೇನ್ರಿ ಅದಕ್ಕೆ?
ಹಾ, 86ಗೆ ಇಟ್ಟು 8 ತಿಂಗಳನ್ಯಾಗ ಅದು ಇಷ್ಟ ಮಾಡೈತ್ರಿ.
ಹ್ಞೂ
ಇದು ಅದಕ್ಕೆ 8 ತಿಂಗಳ ಇದು ಅದಕ್ಕೆ ಸ್ವಲ್ಪ ಹೆಚ್ಚು ಮಾಡೈತ್ರಿ. ಅದೊಂದು 40 ಟನ್ ಬಿದ್ರೆ ಇದೊಂದು 50 ಟನ್ ಬಿತ್ತು ನೋಡ್ರಿ.
ಹ್ಞೂ ಹ್ಞೂ. ಹಾಂ ಹಾಂ
ಎಡ್ಡು ಒಂದ ದಿವ್ಸ ಕಟ್ ಆಗೈತ್ರಿ.
ಹಾಂ.
ಇದ್ರ ಮುಂದೆ ಐತ್ರಿ ಅದು 86 ರೀ.
ನಿಮ್ಮ ಪ್ರಕಾರ ಇದು ತಳಿ ಚಲೋ ಐತಿ ಹೇಳ್ತೀರಿ.
ಹಾ, ಚಲೋ ಐತ್ರಿ ತಳಿ.
ಇನ್ನು ನೆಕ್ಸ್ಟ್ ಮತ್ತೆ ಮುಂದಿನ ಮತ್ತೆ ಲವಣಿ ಕಬ್ಬ ಮಾಡೋತ್ನಾಗ ಇದನ್ನು ಮತ್ತೆ ಇಡ್ತೀರೋ ಏನು ಮತ್ತೆ ಚೇಂಜ್ ಮಾಡ್ತೀರಿ ಇದನ್ನು?
ಇದನ್ನ ಮಾತ್ ನೋಡ್ರಿಲ್ಲ ಮುಂದೆ ಏನೇನಾಕತ್ರಿ.
ಹ್ಞೂ.
ಈಗಿಂದ ಹೇಳಕ್ ಚಲೋ ಐತ್ರಿ. ಇನ್ನೇನ್ ಇದನ್ನ ಬ್ಯಾನ್ ಆಗೈತೆ ತೋಪ್ ಹೇಳ್ತಾರೆ, ಬ್ಯಾನ್ ಆಗ್ಲಿಕ್ಕಂದ್ರ ಇದನ್ನ ಹಚ್ಚೋದೈತ್ರಿ ನಮ್ಮದು.
ಹಾಂ ರೀ. ಇಲ್ಲಿ ಬ್ಯಾನ್ ಅಂತೂ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಈ ಸೈಡ್ ಐತಿ ನಮ್ಗೆ. ಇಲ್ಲಿ ಗೋಕಾಕ್ ಈಚೆ ಕಡೆ ಸೈಡ್ ಹಿಡ್ಕೊಂಡು ಅಥಣಿ, ಬಾಗಲಕೋಟ ಇವು ಏನು ಈ ಕಡೆ ಬರ್ತಾವಲ್ಲ, ಇಲ್ಲಂತೂ ಬ್ಯಾನ್ ಇಲ್ಲ ತಗೋರಿ. ವಲಯ 3 ಹಿಡ್ಕೊಂಡು ಆ ಕಡೆ ಬ್ಯಾನ್ ಮಾಡ್ಯಾರ ಅದನ್ನ.
ಅದ ರೀ. ಮತ್ತ ನಮಗ್ ಇದನ್ನ ಬಗ್ಗೆ ಹೇಳ್ಬೇಕಂದ್ರ ಅದಕ್ಕೆ ಕಡಿಮೆ ಇದ್ರಾಗ ಬರತ್ರಿ. ಅಂದ್ರ ಅವಧಿ ಅಂದ್ರ 8 ಅಲ್ಪಾವಧಿ ಬೆಳೆ ಆಗಿರಿ, ಒಟ್ಟ 8 ತಿಂಗಳಿಗೆ ಇದು ಕಟಾವ್ ಆಗಿ ಬಿಡ್ತೈತ್ರಿ ನಮಗ.
ಹ್ಞೂ ಹ್ಞೂ
ಆದ್ರ ನಮಗ್ ಭಾಳ ಮನ್ಸಿಗೆ ಬರ್ತೈತಿ. ಈಗ ಅಂದ್ರೆ 86 ಅದ ಕಡಿಮೆ ಅದು 12-13 ತಿಂಗಳು ಹಿಡಿಬೇಕಾಗತ್ರಿ.
ಹ್ಞೂ
ಆದ್ರೂ ಇದ್ರಟ ಬೆಳಿ ಇದು ಒಟ್ಟ 8 7ರಿಂದ 8 ತಿಂಗಳನ್ಯಾಗ ಹೋಗತೈತ್ರಿ ಬ್ಯಾಟ್ರಿಗೆ. ಇದು 86 ಕಿಂತ ಒಂದ್ ಸ್ವಲ್ಪ ಹೆಚ್ಚ ಕೊಡ್ತೈತ್ರಿ ತೂಕ ರೀ.
ಹ್ಞೂ ಹ್ಞೂ
ಖರೆ ಇದಕ್ಕೆ ಒಂದ್ ಸ್ವಲ್ಪ ಪಕ್ಕ ಭೂಮಿ ರೋಗಿ ಸಂಬಂಧ ಒಂದ್ ಇದನ್ನ ಇದು ಮಾಡುದ್ರಿ.
ಹ್ಞೂ ಹ್ಞೂ ಹ್ಞೂ.
ಇದ್ರ ಬಿಟ್ರೆ ಮತ್ತೆ ಕಬ್ಬ ಭಾಳ ರೈತಗ ಭಾಳ ಅನುಕೂಲ ಐತ್ರಿ.
ಮತ್ತು ಈ ಕಬ್ಬಿಗೆ ಸ್ವಲ್ಪ ಬೆಂಡ ಅದ ಇದ ತಂದು ಐತಿರ್ತಾರಲ್ಲ, ಅದಕ್ಕೆ ಹಿಂಗಾಗಿ ಏನೈತಿರಲ್ಲ, ಏನು ನಿಮ್ಗೇನು ಅನಿಸೈತೇನ್ರಿ ಅದೇನು ಬೆಂಡ್ ಅದು?
ಏನಿಲ್ಲ ನೋಡ್ರಿ, ಬ್ಯಾಂಡ್ ಅನ್ನಕ್ರೆ ಇಂತಲ್ಲಿ ಒಂದ್ ಇದು ಇಟ್ ಆಗಿರ್ತಾವ್ರಿ. ಮತ್ತೆ ಇಟ್ರಿ ಬಿಟ್ರೆ ಮತ್ತೇನಿಲ್ಲ ನೋಡ್ರಿ.
ಬೆಂಡ್ ಅದು ಅದಿಲ್ರಿ, ಇದು ಕಬ್ಬ ನಡು ಕಟಾವ್ ಆದ್ರ ಪ್ಲೇ ಒಳಗೆ ರಬ್ಬಲ್ ಗತಿ ಅದು ಹಿಂಗೇನು ಆಗಿತ್ತರೋ ಏನಿಲ್ಲ, ಒಟ್ಟು ಗಟ್ಟಿ ಐತ್ರಿ ಕಬ್ಬು ಇಲ್ಲ ರೀ.
ಹಾ ಹಾ ಹ್ಞೂ ರೀ, ಒಂದ್ ಸ್ವಲ್ಪ ಕೊಳಿ ಸೈಟ್ ಬರತ್ರಿ ಇಲ್ಲಿ ದೂಸ ಆದಂಗ ರೀ.
ಹ್ಞೂ ಹ್ಞೂ ಹ್ಞೂ.
9 ತಿಂಗಳ ಮೇ ಮನೆ 10 ತಿಂಗಳ ಒಳಗೆ ಹೋದ್ರ ಸ್ವಲ್ಪ ಬರ್ತೈತ್ರಿ.
ಅದು ತೂಕದಾಗ ಏನು ಸಮಸ್ಯೆ ಆಗಿಲ್ಲ ರೀ ಅದೇನೇನು?
ಏನ್ ಹಂಗೆ ನಮ್ಗೇನ
ಇಳುವರಿ ಎಲ್ಲ ತಡಿಕತ್ತೆ ಹೆಚ್ಚು ಕೊಟ್ಟೈತ್ರಿ ಅದು.
ಹೆಚ್ಚ ಕೊಟ್ಟೈತ್ರಿ. ಅಂದ್ರೆ ಸ್ವಲ್ಪ ಇದು ಅವಸರಾಗಿ ಹೆಚ್ಚ ಹೋಕತ್ರಿ. ಅದ ಇದಾಗಿ ಬಿಡ್ತೈತ್ರಿ.
ಇನ್ನು ಏನೈತಿ ಈ ಸರಿ ಐತಿ ಅದನ್ನ ನಿಮ್ಗೆ ಕೊಳಿ ಆಗಲ್ದಂಗೆ ಏನ ಸಮಸ್ಯೆ ಅದನ್ನ ತಿದ್ಕೊಳಕ ನಿಮ್ಗೆ ಇದನ್ನೈತಿ ಅಂದ್ರೆ ಮಾಹಿತಿ ಐತಿ ಆಗೈತೇನ್ರಿ ಈಗ ಅದಕ್ಕೇನು?
ಅವಕಾಶ ಐತ್ರಲ್ಲ ರೀ. ಹಾಂ, ಮಾಹಿತಿ ಆಗೈತ್ರಿ. ಪರ್ಸು ಸರ್ಗಳು ಎಲ್ಲ ಹೇಳ್ಯಾರಿ ಸರ್, ಅವರಿಂದ ನಮಗೆಲ್ಲ ಅನುಕೂಲ ಆಗೈತ್ರಿ.
ಹ್ಞೂ
ಈಗ ಅವ್ರು ಹೇಳತ್ತಾನೆ ಈ ಕುಳಿ ಕಬ್ಬು ಹಿಂಗೆ ನೋಡ್ರಿ, ಅದು 5 ತಿಂಗಳನ್ಯಾಗ ಹಿಂಗೆ ಐತ್ರಿ.
ಹ್ಞೂ
ಈಗ ಚಲೋ ಐತ್ರಿ, ಕಬ್ಬುನು ಚಲೋ ಐತ್ರಿ.
ಹ್ಞೂ
ಅವ್ರ ಸರ್ಗಳು ಹೇಳೋದ್ರಿಂದ ಅದು ಎಲ್ಲ ನಮ್ಗೆ ಅನುಕೂಲ ಆಗೈತ್ರಿ. ಈಗ ಎಲ್ಲ ರೈತರಿಗೆ ಹಿಂಗೆ ಮಾಡ್ಕೊಂಡ್ರೆ ಅನುಕೂಲ ಆಕತ್ರಿ.
ಹ್ಞೂ
ಮೊದಲು ಏನು ಮಾಡ ನಾವು ಇದು 1 ಎಕರೆಗೆ ಅವಾಗ 40 ಟನ, 35 ಟನ, ಒಮ್ಮೆ ಒಮ್ಮೆ ಏನು 37 ಟನ್ ತೆಗದ್ರಿ ನಾವು ಇದ ಪಟ್ಟ್ಯಾಗ ಇದ ನೆಲದಾಗ ಮತ್ತೆ ರೀ ಹಚ್ಕ ಬಿದ್ದಾಗ ರೀ 37 ಟನ್ ಬಿದ್ದಾರ 86 ಕಬ್ಬ ಈ ಸಲ.
ಹ್ಞೂ ಇದು ನೋಡ್ರಿ, ಇದು 4.25 ತಿಂಗಳದ ಪಡ ನೋಡಿ ಎಷ್ಟು ಹೈಟ್ ಆಗೈತಿ ನೋಡ್ರಿ ಅದು.
ಹಾಂ,
ಇದು ನೋಡ್ರಿ,
ಇದು ನಾವು ಇಟಕಮ್ಮ ನಾನಾ ಆರ ನನ್ನ ಕೈ ಒಂದು 3 9 ಒಂದು 10 ಫೂಟ್ ಆಕತ್ತಾರ್ರಿ ಅದು.
ನೀವು ಅಷ್ಟು ವಾಡಿ ತುದಿಗೆ ಹೋದ್ರೆ ಇದು ನಯಾಮಯ ಇದು 9 ಒಂದು 14 ಫೂಟ್ ಅಂತೂ ಆರಾಮ ಐತಿ ನೋಡ್ರಿ ಅದು ಕಬ್ಬರಿ.
ಹಾಂ,
ಈಗ 4.25 ತಿಂಗಳ ಪಡ ನೋಡ್ರಿ ಅದು ಕೊಳೆ ಕಬ್ಬರಿ. ಈ ಟೈಪ್ ಐತಿ ನೋಡ್ರಿ. ತಳಿ ಅಂತರೂ ನಮಗೂ ಅಂತೂ ನಾವು ಇದನ್ನ ನೋಡಿದ್ವು, ತಳಿ ಅಂತೂ ಉತ್ತಮ ಐತ್ರಿ ಅದು. ಪಕ್ಕಾ ಬೈಂಗ್ ಅನ್ನೋ ಸಮಸ್ಯೆ ಒಂದು ಬಿಟ್ರೆ ಬೇರೆ ಏನಿಲ್ಲ ಅದಕ್ಕೆ. ಅದೇನೇನು ದೊಡ್ಡ ರೋಗ ಅಲ್ಲ, ಅದೇನೇನು ಮಾಡ್ಕೋಬೋದು. ಈ ಎರಿ ನೆಲಕ್ಕಂತರೂ ಈಗ ನಮ್ಮಲ್ಲಿ ಅಂತೂ ನಾವು ಇದು ಮಾಡಿದ್ವಿ, ಹಚ್ಚಿದ್ವು. ಎರಿ ನೆಲಕ್ಕೆ ಏನು ಸಮಸ್ಯೆ ಇಲ್ಲ, ಜರ ಮಡ್ಡಿ ನೆಲಕ್ಕೆ ಒಂದು ಸ್ವಲ್ಪ ಕಾಡೋದು ಅಂತ ಸಾಧ್ಯತೆ ಐತಿ, ಅದೇನು ತಿದ್ಕೋಬೋದು, ಅದೇನೇನಿಲ್ಲ ರೀ.
ಸ್ವಲ್ಪ ಮಾತೆ
ಇವರೆಲ್ಲ ಈಗ ಸಟ್ ಆಗ್ಯಾರ ನೋಡ್ರಿ. ಇದು ಮಡ್ಡಿ ಅಡವಿನ ನೋಡ್ರಿ, ಇದು ಪೂರಾ ಕಲ್ಲು ಗರ್ಸಿನ ಅಡವಿ ಐತಲ್ಲ, ಆ ಟೈಪ್ ಐತಿ ನೋಡ್ರಿ ಅದು.
ಹ್ಞೂ
ಇವ್ರು ಏನು ಇದು ತಳಿ ಭಾಳ ಚಲೋ ಐತಿ ಅಂತಂದು ಅನ್ನಕತ್ಯಾರ ಇದು. ಇಂಥ ಇದರಿಂದ ಇಳುವರಿನೂ ಜಾಸ್ತಿ ಸಿಗತೈತಿ ಅಂತ ಹೇಳ್ತಾರೆ. ಇಲ್ಲಿ ಬಾಜು ರೈತರನ್ನು ಕೇಳಿದೆವು ನಾವು, ತಳಿ ಭಾಳ ಚಲೋ ಐತಿ ಅಂತ ಹೇಳ್ತಾರೆ ಅದು. ಹಿಂಗಾಗಿ ಐತಿ ಇದ್ರವಾಗ ಎಲ್ಲ ತಳಿಗಳಿಗಿಂತ ಅವ್ರಿಗೆ ಇಳುವರಿ ಹೆಚ್ಚು ಗಿಟ್ಸ್ಕೊಂಡಾರತ್ರಿ. ಅದಾಗ ಕಡಿಮೆ ಅವಧಿ ಒಳಗೂ ಹೆಚ್ಚು ಅವ್ರಿಗೆ ಸಿಕ್ಕತೈತ್ರಿ ನೋಡಿ.
ಕಡಿಮೆ ಅವಧಿ ಒಳಗೆ
ಅದೇನು ತಳಿ ಚಲೋ ಐತ್ರಿ, ಏನೇನು ಸಮಸ್ಯೆ ಇಲ್ಲ. ಏನು ಸಮಸ್ಯೆ ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಮಾಡ್ಕೋಬೋದು. ಜರ ನಾಲೆಜ್ ತಿಳುವಳಿಕೆ ಇದ್ದವ್ರು ಜರ ಸ್ವಲ್ಪ ಮಾಹಿತಿ ತೊಗೊಂಡು ಇದು ಮಾಡ್ರೆ ನಿಮ್ಗೆ ಅನುಕೂಲ ಆಗ್ತೈತ್ರಿ.
ಎಲ್ಲ.
ಇದು ನೋಡ್ರಿ, SNK 13374 ಈ ಟೈಪ ಇವರಲ್ಲಿ ಬೆಳೆದೈತಿ. ಕೆಲವೊಬ್ಬರು ಜನರ ಅಭಿಪ್ರಾಯ ಒಮ್ಮೆ ಹಂಗೆ ಒಬ್ಬ ಸರಿ ಇಲ್ಲ ಹಂಗೆ ಹಿಂಗೆ ಒಬ್ರು ಅಂತಾರೆ, ಒಬ್ರು ಇವರಲ್ಲಿ ಹೇಳ್ತಾರೆ ಇವರು ಸರಿ ಐತಿ, ಒಳ್ಳೆ ಇಳುವರಿ ಕೊಡ್ತೈತಿ ಅಂತ ಇವ್ರು ಅಂತಾರೆ. ಈಗ ನಾವು ಕಣ್ಣಾರೆ ನೋಡಿದ್ವಿ ನೋಡ್ರಿ, ಈಗ ಕುಳಿ ಕಬ್ಬು ಐತಿ ಅಂದ್ರೆ ಈ ರೀತಿ ಹೈಟ್ ಐತಿ, ಇಷ್ಟು ದಪ್ಪ ಕಬ್ಬು ಐತ್ರಿ. ಹಿಂಗಾಗಿ ಏನೈತ್ರ ನೋಡ್ರಿ, ವಿಚಾರ ಮಾಡುತ್ತ ಬರ್ರಿ, ಯಾರ್ಯಾರಿಗೆ ಮಾಹಿತಿ ತಗೋರಿ, ಹಚ್ಚ ಇದು ಮಾಡ್ರಿ. ಯಾವುದೇ ಆಗಲಿ ಯಾವುದೋ ಒಂದು ಬೆಳೆ ಐತಿ ಅಂದ್ರೆ ರೋಗ ಅದ ಇರುವ ರೋಗ ಇಲ್ಲದ ಯಾವ ಬೆಳೆನೂ ಇರಂಗಿಲ್ಲ. ಹಿಂಗಾಗಿ ಐತಿ ಇದು ನಮ್ಮ ಪ್ರಕಾರ ಅಂತೂ ಇದು ಪ್ರತ್ಯಕ್ಷ ಕುಳಿ ಕಬ್ಬ ನಾವು ನೋಡ್ರೂ ಎಷ್ಟು ಭಾರಿ ಐತಿ ಅನ್ನೋದು ಗೊತ್ತಾಯ್ತು ರೀ. ಈ ರೀತಿ ಬೆಳವಣಿಗೆ ಚಲೋ ಐತಿ ನೋಡ್ರಿ ಅದು. ಇಲ್ಲೆಲ್ಲ ರೈತರ ಇದನ್ನ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈ ಟೈಪ್ ಮಾಡಿರಿ. ಇದ್ರ ಮುಕುಂದವ್ರ ನಾವು ಮತ್ತೆ ಮುಂದಿನ ನೆಕ್ಸ್ಟ್ ನಿಮ್ಗೆ ಯಾವ್ದಾರು ಇದ್ರೆ ಮತ್ತೆ ನಾ ಬರ್ತೇನೆ. ಅಲ್ಲಿ ತನಕ ಏನ್ರಿ.
ಹಾಂ, ನಮಸ್ತೆ.